ಇವತ್ತು ನನಗೆ ಹಾಫ್ ಡೇ, ನಾನು ಆಫೀಸ್ಗೆ ಹೋಗಿ ಬಂದಿದ್ದೀನಿ. ಊಟ ಮಾಡೋದು ಬಾಕಿ ಇದೆ. ಪಲಾವ್ ತಿನ್ನೋ ಮನಸ್ಸಾಗ್ತಾ ಇದೆ, ಅದಕ್ಕಾಗಿ ಪಲಾವ್ ಮಾಡೋದಕ್ಕೆ ಇಟ್ಟಿದ್ದೀನಿ. ಪಲಾವ್ ನಾನು ತುಂಬಾ ಸಿಂಪಲಾಗಿ ಮಾಡೋದು, ಎಲ್ಲರೂ ಹೇಗೆ ಮಾಡ್ತಾರೆ ಹಾಗೆ. ಬಟ್ ಇದರಲ್ಲಿ ನಾನೊಂದು ಸೀಕ್ರೆಟ್ ಇಂಗ್ರೀಡಿಯನ್ನ ಯೂಸ್ ಮಾಡ್ತೀನಿ. ಅದು ಏನು ಅಂತ ಅಂದರೆ, ಇದು ಸುಹಾನ ಮಸಾಲ ಅಂತ ಸಿಗುತ್ತೆ. ಇದರದ್ದು ವೆಜ್ ಬಿರಿಯಾನಿ ಮಸಾಲ ಕೂಡ ಸಿಗುತ್ತೆ, ಚಿಕನ್ ಬಿರಿಯಾನಿ, ಮಟನ್ ಬಿರಿಯಾನಿ, ಹೀಗೆ ಎಲ್ಲ ವೆರೈಟೀಸಲ್ಲಿ ಸಿಗುತ್ತೆ. ಹಾಗೆ ಚಿಕನ್ ಮಸಾಲ ಅದೆಲ್ಲ ಸಿಗುತ್ತೆ. ವೆಜ್ಜಲ್ಲಿ ಕೂಡ ತುಂಬ ಎಲ್ಲ ಮಸಾಲ ಸಿಗುತ್ತೆ. ಬಟ್ ನಾನು ಇಲ್ಲಿ ಯೂಸ್ ಮಾಡೋದು ಚಿಕನ್ ಬಿರಿಯಾನಿ ಮಸಾಲಾದ ಸ್ವಲ್ಪ ಒಂದು ಪೋರ್ಷನ್ನ ಯೂಸ್ ಮಾಡ್ತೀನಿ, ಸಣ್ಣ ಪೋರ್ಷನ್ನ. ನಾರ್ಮಲಿ ನಾನು ಹೇಗೆ ಪಲಾವ್ ಮಾಡ್ತೇನೆ ಹಾಗೆ ಮಾಡೋದು. ಬಟ್ ಲಾಸ್ಟ್ಗೆ ಒಂದೆರಡು ಸ್ಪೂನ್ನಷ್ಟು, ನಾನು ಟೀ ಸ್ಪೂನ್ನಷ್ಟು ಈ ಮಸಾಲಾನ ಹಾಕಿಬಿಡ್ತೇನೆ. ನೀವು ಒಮ್ಮೆ ಟ್ರೈ ಮಾಡಿ ನೋಡಿ, ಮತ್ತೆ ಹೇಳ್ತೀರಾ ನೀವು. ಅಷ್ಟೊಂದು ಚೆನ್ನಾಗಿ ಬರುತ್ತೆ ಆ ಫ್ಲೇವರ್, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಹಾಗೆ ಮಾಡೋದು. ಸೊ ನಾನೇನು ಹೇಳೋದಂದರೆ, ನೀವು ಎಲ್ಲಿಯಾದರೂ ಈ ಮಸಾಲಾನ ನೋಡಿದರೆ ಖಂಡಿತವಾಗ್ಲೂ ಬೈ ಮಾಡಿ. ನನಗಂತೂ ತುಂಬಾ ಇಷ್ಟ ಆಯಿತು. ನಾನು ಹೀಗೆ ಒಮ್ಮೆ ಟ್ರೈ ಮಾಡುವ ಅಂತ ತಗೊಂಡಿದ್ದು ಡಿ ಮಾರ್ಟಿಂದ, ಬಟ್ ನನಗೆ ತುಂಬಾ ಇಷ್ಟ ಆಯಿತು. ನಾನು ಈಗ ಪಲಾವೆಲ್ಲ ಮಾಡಿಬಿಟ್ಟು ತಗೊಂಡು ಹೋಗ್ತೀನಲ್ಲ ಟಿಫಿನ್ಗೆ, ಆಫೀಸ್ಗೆ ಎಲ್ಲ, ಅಲ್ಲಿ ಕೂಡ ಎಲ್ಲರೂ ಹೇಳ್ತಾರೆ ಎಷ್ಟು ಚೆನ್ನಾಗಿದೆ ಅಂತ. ಈ ಮಸಾಲ ಫ್ಲೇವರ್ ತುಂಬಾ ಚೆನ್ನಾಗಿದೆ. ನೀವೊಮ್ಮೆ ಟ್ರೈ ಮಾಡಿ. ನೀವು ಕೂಡ ಒಂದು ವೇಳೆ ಎಲ್ಲಿಯಾದರೂ ಸಿಕ್ಕರೆ, ಕಂಡ್ರೆ ನೀವು ಈ ಮಸಾಲಾನ ಖಂಡಿತವಾಗ್ಲೂ ಬೈ ಮಾಡಿ. ಹಾಗೆ ಇದು ಆನ್ಲೈನ್ ಕೂಡ ಸಿಗುತ್ತೆ. ನಿಮಗೆ ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ಟ್ರೈ ಮಾಡ್ಕೋಬೋದು ನೀವು. ಸರಿ, ನಾನೀಗ ಹೋಗಿ ಊಟ ಮಾಡ್ಕೊಂಡು ಬರ್ತೀನಿ. ಪಲಾವದು ಸಿಟಿ ಆಗಿದೆ ಒಂದು. ನಾನು ಈಗ ತುಂಬಾ ಹಸಿವಾಗಿದೆ. ಆ್ಯಸ್ ಯೂಶ್ವಲ್ ತುಂಬಾ ಚೆನ್ನಾಗಿ ಬಂದಿದೆ, ಸತ್ಯವಾಗಲೂ ತುಂಬಾ ಚೆನ್ನಾಗಿ ಬರುತ್ತೆ ಅದು. ಹಾಗೆ ನಾವು ಗ್ರೈಂಡ್ ಮಾಡ್ಕೊಂಡು ಹಾಕ್ತೀವಲ್ಲ, ಆ ಮಸಾಲದ ಫ್ಲೇವರ್ ಕೂಡ ಒಳ್ಳೇದು ಬರುತ್ತೆ. ಬಟ್ ಆ ಚಿಕನ್ ಮಸಾಲೆ ಏನಿದೆ, ಬಿರಿಯಾನಿ ಮಸಾಲ ಸುಹಾನದ, ಅದರ ಫ್ಲೇವರ್ ಉಂಟಲ್ಲ, ಇದನ್ನು ಇನ್ನೂ ಜಾಸ್ತಿಯಾಗಿ ಎನ್ಹ್ಯಾನ್ಸ್ ಮಾಡುತ್ತೆ ಟೇಸ್ಟನ್ನು. ತುಂಬಾ ಚೆನ್ನಾಗಿದೆ. ಸರಿ, ನಾನೀಗ ನನ್ನ ಫುಡ್ ಎಂಜಾಯ್ ಮಾಡ್ತೀನಿ, ಮತ್ತೆ ಸಿಗ್ತೀನಿ.
ಅಮ್ಮ, ಅಮ್ಮ, ಅಮ್ಮ.
ಒಂದು ಬರ್ಚ ಒಂದು ಪಡ. ದಾಯ್ಗ ದಾಯ್ಗ ಪಡು. ಹೌದೇ ಪಾಡು ಒಂದು ಒಂದು ಪಡು ಪೊಲ್ಲು ತೋಜುಂಡು ತಮ್ಮಾಗ ಒಂದು ಪೊಲ್ಲು ಉಂಡತೆ. Why no? Why, why? Why ಅವ?
ಉಂದುದೆ ಉಂದು ಉಂದು ಪಡತೆ. ದಾಯಿ ಮಗ ಉಂದು ಪಡ. ಪ್ಲೀಸ್ ನಮ್ಮ ಡ್ರೆಸ್ ಚೇಂಜ್ ಮನ್ಪರ ಆಪೋಸಿಟ್ ಅಮ್ಮ ರೆಡಿ ಆದ ಆನತ್ತ ಅದು ಡ್ರೆಸ್ ಚೇಂಜ್ ಮನ್ಪರ ಆಪೋಸಿಟ್. ಪ್ಲೀಸ್. ಅವ ಬಚ್ಚು ಮಗ, ಪ್ಲೀಸ್ ಮಗ, ಪ್ಲೀಸ್. I she ಆತನ ಅವ್ರ ಹೆಸರು ಶೀ ಆತಡ, ಅವ್ರ ಹೆಸರು ಶೀ ಆತನ. ಒಂದು ಸಂದೇಶ ಬಾಗುಂಡತೆ. ಹಾ, ಒಂದು ಶೀ ಆತಡ ಇದು ಒಂದು ಶೀ ಆತನ. ಒಂದು ತಮ್ಮ ಆಫೀಸ್ ಹೋದ್ ಬರ್ತೀನಿ ಡ್ರೆಸ್ ಅತೆ. ಒಂದು ಶೀ ಆತನ ಒಂದು ಬಾಗುಂಡು. ವಾವ್ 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 ಬನ್ನಿ ಅಮ್ಮನ ಮ್ಯಾಚಿಂಗ್ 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 ವಾವ್ ಉಂಡತೆ. ಹಾಂ, ಮುಂದೆ ಪಾಡ್ವಾ ಪ್ಲೀಸ್ ನಮ್ಮ. ಅವು ಬೊಚ್ಚು ಉಂದೆ ಪಡ ಉಂದೆ ಪಡ. ಡ್ರೆಸ್ ಚೇಂಜ್ ಮನ್ಪರ ಆಪೋಸಿಷನ್ ನಮ್ಮ ನಾತ ಲೇಟ್ ಆಪುಡಲ್ಲ. ಆಂಟಿ ನೆಪ್ಪಿರ್ಬೇಕ. ಆಂಟಿ ಬಂತನತೆ ಬೇಗ ಬಲ್ಲೆ ಬಂದು. ಹಾ ಬಂತಾರದು ಉಂದೆ ಪಡ. ನೋಡಿದ್ರಲ್ಲ ನನ್ನ ಮಗನ ಅವತಾರನ? ಅವನಿಗೆ ಇದು ನಾನು ಮಮ್ಮಿ ಡ್ರೆಸ್ಸನ್ನು ಹಾಕಿದ್ದೇನೆ. ಯಾರು ಯಾರ ವಸ್ತನ್ನು ಮುಟ್ಟೋದಕ್ಕೆ ಇಲ್ಲ ನಮ್ಮ ಮನೆಯಲ್ಲಿ. ಅವರವರ ವಸ್ತುವನ್ನೇ ಅವ್ರು ಮುಟ್ಟಬೇಕು. ಬೇರೆಯವರ ವಸ್ತುನ ಬಿಟ್ಟಿದ್ರೆ ಇವರು ಮಾರ್ಕ್ ಮಾಡ್ಕೊಂಡು ಇಟ್ಟಿರ್ತಾರೆ ಯಾರ ವಸ್ತು ಯಾರದು ಅಂತ. ಬಂದು ಹೀಗೆ ಗಲಾಟೆನೇ ಗಲಾಟೆ. ನಮ್ಮ ಈಗೇನೋ ಶಾಂತ ಆಯಿತು. ನಾನೀಗ ಹೊರಡ್ತಾ ಇದ್ದೀನಿ. ಹಲ್ದಿ ಕುಂಕುಮ್ಗೆ ಕರೆದಿದ್ದಾರೆ ನಮ್ಮ ಬಿಲ್ಡಿಂಗಲ್ಲಿ, ಇಬ್ಬರು ಕರೆದಿದ್ದಾರೆ. ಇಬ್ಬರ ಮನೆಗೆ ಕೂಡ ಹೋಗಿ ಬರ್ತೀನಿ ಅಂತ ಅಂದ್ಕೊಂಡು ಈಗ ರೆಡಿ ಆಗಿದ್ದೀನಿ. ಮಗುನ ಕೂಡ ಕರ್ಕೊಂಡು ಹೋಗ್ತೀನಿ. ಸರಿ, ನನಗಿನ್ನು ಮತ್ತೆ ಸಿಗ್ತೀನಿ. ಬೈ ಬಾ. ಒಬ್ಬರು 7:30ಗೆ ಕರೆದಿದ್ದಾರೆ 6th floor ಅವರು. ಇನ್ನೊಬ್ಬರು 13ನೇ ಫ್ಲೋರಲ್ಲಿ ಅವರು 8 ಗಂಟೆಗೆ ಕರೆದಿದ್ದಾರೆ. ಇಲ್ಲಿಂದ ಮುಗಿಸ್ಕೊಂಡು ಅಲ್ಲಿಗೆ ಹೋಗ್ತೀವಿ ನಾವೀಗ.
ವೇದು.
ಅಣ್ಣ ಒತ್ತೀನಿಯ ಅಣ್ಣ ಉಂಟು ಗೊಬ್ಬುಲೆ ಅಣ್ಣ ಉಂಡತೆ. ಹಾಯ್ ಫೈ ಕೊಲ್ಲ ಅಣ್ಣಗ ನಾಚಿಗೆ ಅಪ್ಪನಿಗೆ ಈಗ ಇಲ್ಲಡ್ ಬಂದ ಎಂಚೆತ್ತ ನಿತ್ಯ ಎಂಚ ಉಂಡೊಂದು ಮಂಕಿ.
ಜೈ
नहीं, आपको भी। आपको भी हल्दी कुमकुम लगा। हाँ। ಮಾರ್ಗಶೀರ್ಷ ತಿಂಗಳಲ್ಲಿ ಇಲ್ಲಿ ಮಹಾರಾಷ್ಟ್ರನ್ಸ್ ಎಲ್ಲ ಈ ಲಕ್ಷ್ಮೀ ಪೂಜೆನ ಮಾಡ್ತಾರೆ. ಥರ್ಸ್ಡೇ ದಿನ ಈ ಪೂಜೆ ಇರುತ್ತೆ. ಆ ತಿಂಗಳ ಥರ್ಸ್ಡೇ ಎಲ್ಲ ಬರುತ್ತಲ್ಲ, ಆ ದಿವಸ ಪೂಜೆ ಇರುತ್ತೆ. ಹಾಗೆ ಲಾಸ್ಟ್ ಡೇ ಉದ್ಯಾಪನೆ ಮಾಡ್ತಾರೆ. ಆ ದಿವಸ ಅವರು ಸುಮಂಗಲಿಯರನ್ನೆಲ್ಲ ತರಿಸ್ಕೊಂಡು ಅವರಿಗೆ ಹಲ್ದಿ ಕುಂಕುಮ ಕೊಡ್ತಾರೆ. 4 ಇಲ್ಲ 5 ಥರ್ಸ್ಡೇ ಸಿಗುತ್ತೆ ಅವರಿಗೆ ಆ ತಿಂಗಳಲ್ಲಿ. ಈ ತಿಂಗಳು 5 ಥರ್ಸ್ಡೇ ಸಿಕ್ಕಿದೆ. ಅಲ್ಲಿಂದ ನಾವು ಬಂದ್ವಿ ಮತ್ತೊಂದು ಮನೆಗೆ. ಈ ಪೂಜೆಗೆ ಲಕ್ಷ್ಮಿ ಕಲಶದಲ್ಲಿ ನಾವು ಮುಖ ಇಡೋದು ಅದು ಆಪ್ಷನಲ್, ಬಟ್ ಇಟ್ಟರೆ ಉಂಟಲ್ಲ, ನಿಜವಾಗಿ ಆ ಲಕ್ಷ್ಮೀ ದೇವಿಯೇ ಬಂದು ಕೂತಾಗೆ ಬಂದು ಕಾಣುತ್ತೆ. ತುಂಬಾನೇ ಚೆನ್ನಾಗಿ ಕಾಣುತ್ತೆ. ಇವರ ಅಲಂಕಾರ ಕೂಡ ಅಷ್ಟೇ ತುಂಬಾನೇ ಚೆನ್ನಾಗಿತ್ತು. ತುಂಬಾನೇ ಇಷ್ಟ ಆಯಿತು ನನಗೆ. ಹಾಗೆ ರಂಗೋಲಿ ಕೂಡ ಅಷ್ಟೇ ಅಷ್ಟು ಚೆನ್ನಾಗಿ ಬಿಡಿಸಿದ್ರು. ಅವರು ರಂಗೋಲಿ ಎಕ್ಸ್ಪರ್ಟ್ ಅಂತಾನೆ ಹೇಳ್ಬೋದು. ನಮ್ಮ ಸೊಸೈಟಿಯಲ್ಲಿ ಏನೇ ಫಂಕ್ಷನ್ ಇದ್ದರೂ ಅದರ ರಂಗೋಲಿ ಮಾತ್ರ ಇವರೇ ಬಿಡಿಸೋದು ಯಾವಾಗಲೂ. ಅಷ್ಟು ಚೆನ್ನಾಗಿ ಬಿಡಿಸ್ತಾರೆ ಅವರು. ಈ ಎರಡು ಮನೆಗೆ ಹೋದವಳಿಗೆ ಇನ್ನು 3 ಮನೆಯ ಇನ್ವಿಟೇಷನ್ ಬಂತು ನನಗೆ. ಆದ್ದರಿಂದ ಆ ಮನೆಗೆ ಕೂಡ ಈಗ ಬಂದಿದ್ದೀನಿ ನಾನು. ಹಾಗೆ ಈ ಲಕ್ಷ್ಮಿಯ ಅಲಂಕಾರ ನೋಡಿ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂತ. ಸಾಕ್ಷಾತ್ ಲಕ್ಷ್ಮಿಯೇ ಬಂದು ಕೂತ ಹಾಗೆ ಕಾಣ್ತದೆ ಅಲ್ವಾ? ಆಯ್ತು, ಈಗ ಆ್ಯಕ್ಚುಲಿ ನಂಗೆ ಇದ್ದದ್ದು ಎರಡು ಕಡೆಯಿಂದ ಇನ್ವಿಟೇಷನ್ ಹಲ್ದಿ ಕುಂಕುಮ್ಗೆ. ಮತ್ತು ಕೆಳಗೆ ಹೋದ್ಮೇಲೆ ನನಗೆ 5 ಲಕ್ಷ್ಮಿಯರ ದರ್ಶನ ಮಾಡ್ಕೊಂಬರೋ ಭಾಗ್ಯ ಸಿಕ್ತು. ತುಂಬಾ ಖುಷಿ ಆಯಿತು. ಹಲ್ದಿ ಕುಂಕುಮ ಅಂದರೆ ನನಗೆ ತುಂಬಾ ಖುಷಿ ಆಗುತ್ತೆ. ಮತ್ತು ಇಲ್ಲಿಗೆ ಅವರದ್ದೊಂದು ವಿಧಾನ ಇದೆಯಲ್ಲ ಮಾಡುವಂಥ ಪೂಜೆ ವಿಧಾನ, ಹಾಗೆ ಅವರು ಲಕ್ಷ್ಮಿನ ಅಲಂಕಾರ ಮಾಡುವಂಥ ಎಲ್ಲ ವಿಧಾನ ಉಂಟಲ್ಲ, ತುಂಬಾ ಚೆನ್ನಾಗಿರುತ್ತೆ. ನನಗೆ ಕೂಡ ನೆಕ್ಸ್ಟ್ ಇಯರ್ ಮಾಡಬೇಕು, ಈ ಸಲನೇ ಮಾಡಬೇಕು ಅಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಅದು ಸ್ಕಿಪ್ ಆಯಿತು. ಮಾರ್ಗಶೀರ್ಷ ಮಹಿನಾ ಯಾವಾಗ ಸ್ಟಾರ್ಟ್ ಆಯಿತು ಅಂತ ನನಗೆ ಗೊತ್ತಾಗಲಿಲ್ಲ. ಆ ದಿನವೇ ಗೊತ್ತಾಯಿತು, ಅಂದರೆ ಇವತ್ತು ಮಾರ್ಗಶೀರ್ಷ ದಿನ ಅಂತ ನನಗೆ ಆ ದಿನವೇ ಗೊತ್ತಾದದ್ದು. ಮತ್ತು ನನಗೆ ಮಾಡೋದಕ್ಕೆ ಆಗಲಿಲ್ಲ. ಇದು ಮಾರ್ಗಶೀರ್ಷ ಮಹಿನಾದಲ್ಲಿ, ಅಂದರೆ ಮಾರ್ಗಶೀರ್ಷ ಮಂತಲ್ಲಿ ಥರ್ಸ್ಡೇಯಲ್ಲಿ ಮಾಡ್ತಾರೆ ಈ ಪೂಜೆನ. 4 ಇಲ್ಲಾದರೆ 5 ಥರ್ಸ್ಡೇಸ್ ಬರುತ್ತಲ್ಲ ಮಾರ್ಗಶೀರ್ಷ ಮಹಿನಾದಲ್ಲಿ, ಇದರಲ್ಲಿ ಮಾಡಿಕೊಂಡು ಲಾಸ್ಟ್ ದಿನ ಅದರ ಉದ್ಯಾಪನೆ ಮಾಡ್ತಾರೆ. ಉದ್ಯಾಪನೆ ದಿನ ಸುಮಂಗಲಿಯರನ್ನೆಲ್ಲ ಕರೆದು ಹಲ್ದಿ ಕುಂಕುಮ ಎಲ್ಲ ಕೊಡ್ತಾರೆ. ತುಂಬಾ ಚೆನ್ನಾಗಿರುತ್ತೆ. ನಾವು ವೈಭವ ಲಕ್ಷ್ಮಿ ಎಲ್ಲ ಮಾಡ್ತೀವಲ್ಲ, ಅದೇ ಥರ ಇರುತ್ತೆ. ವೈಭವ ಲಕ್ಷ್ಮಿ ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ಇದು ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ. ವೈಭವ ಲಕ್ಷ್ಮಿಯಲ್ಲಿ ನಾವು ಕಲಶ ಇಡ್ತೀವಿ, ಕಲಶದಲ್ಲಿ ತೆಂಗಿನಕಾಯಿ ಎಲ್ಲ ಇರಲ್ಲ ಅಲ್ಲ. ಇಲ್ಲಿ ನಾವು ಕಲಶದಲ್ಲಿ ತೆಂಗಿನಕಾಯಿ ಎಲ್ಲ ಇಟ್ಟು ಅದಕ್ಕೆ ಲಕ್ಷ್ಮಿಯ ಮುಖವನ್ನು ಇಟ್ಟು ಪೂಜೆ ಮಾಡ್ತೀವಿ. ಮುಖ ಆಪ್ಷನಲ್, ಇಟ್ಟರೆ ಚೆನ್ನಾಗಿ ಕಾಣುತ್ತೆ ಅಂತ ಮುಖ ಇಡ್ತಾರೆ ಕೆಲವರು. ಬಟ್ ತುಂಬಾ ಚೆನ್ನಾಗಿರುತ್ತೆ, ನನಗಂತೂ ತುಂಬಾ ಇಷ್ಟ ಆಯಿತು. ನೆಕ್ಸ್ಟ್ ಇಯರ್ ಅಂತೂ ನಾನು ಖಂಡಿತ ಮಾಡ್ತೀನಿ, ಇದನ್ನು ನೋಟ್ ಮಾಡಿಬಿಟ್ಟು ನೆಕ್ಸ್ಟ್ ಇಯರ್ ಖಂಡಿತ ಮಾಡ್ತೀನಿ ಅಂತ ಅಂದ್ಕೊಳ್ತಾ ಇದ್ದೀನಿ. ಹಾಗೆ.
ಅದೇ ಅದು ಪಪ್ಪ ಅಡ್ಡು. ಬಸ್. ಉಯ್ ಉಯ್. Come on. Get ready. Go back. ಅಯ್ಯೋ.
ವಾಹ್! ವಾಹ್! ಬನ್ನಿ ಮೆಲ್ಲ ಬನ್ನಿ.
ವೈಡ್ ಬಾಲ್ ಪಾಪ ಹಾಕಿದ್ವಿ. ಅಜ್ಜಿ ತೂಪುಜಿ ಬಗ ದಕ್ಕದು ಬಾಂಬ್ ದಕ್ಕಲಕ್ಕ. ವಾ ಓ ಅಬ್ಬೋ ಓ ಅಬ್ಬಾ. ಹೋದ ಹೋದ, ಫೀಲ್ಡರ್ ಫೀಲ್ಡರ್. ಅಯ್ಯ, ಅದು ಏತ್ ನರಕೊಂಡ. ಎಡ್ಡೆ ಗ್ರೌಂಡ್ ಆತನ ನಮ್ಮಂದು. ಹಾ, ಬಾಲ್ ಬಿಡು, ಬಾಲ್ ಬಿಡು. ಬನ್ನು ಬನ್ನು, ಕಮಾನ್, ಬಾಲ್ ಬಾಲ್. ಯಾವ ಎಂತ ತಕ್ಕುನಿಯಾ? ಈ ಕೈ ತಿರುಗು, ಕೈ ತಿರುಗು.
ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ಪುಟ್ಟ ವ್ಲಾಗನ್ನು ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಿಮಗೆ ನನ್ನ ಈ vlog ಇಷ್ಟ ಆಯಿತು ಅಂತ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನಾಳೆ ಮತ್ತೆ ಸಿಗುವ, ಅಲ್ಲಿವರೆಗೆ ಬಾಯ್ ಬಾಯ್.